ಜಮಖಂಡಿ: ಪ್ರವಾಹದ ಬೀತಿಯಲ್ಲಿ ಮುತ್ತೂರು ಗ್ರಾಮದ ನಡುಗಡ್ಡೆಯ ಜನ. ಪ್ರವಾಹದ ಭೀತಿಯಲ್ಲಿ ಮುತ್ತೂರು ನಡುಗಡ್ಡೆಯ ಜನರನ್ನ ಮುತ್ತೂರು ಗ್ರಾಮಕ್ಕೆ ಸ್ಥಳಾಂತರಿಸಿದ ಜಮಖಂಡಿ ತಹಶೀಲ್ದಾರ್ ಅನಿಲ್ ಬಡಿಗೇರ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಪ್ರವಾಹ ಬಂದು ನಡುಗಡ್ಡೆಯಾಗಿದೆ. ಜಮಖಂಡಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಭೇಟಿಯನ್ನು ಕೊಟ್ಟು ಅಲ್ಲಿನ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಹೇಳಿದರು. ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾಗಿ ಕೃಷ್ಣಾ ನದಿ ನೀರಿನ ಮಟ್ಟ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತಿದೆ. ಮುತ್ತೂರು ಗ್ರಾಮದ ನಡುಗಡ್ಡೆಯಲ್ಲಿ 170 ಎಕರೆ ಭೂಮಿ ಇದ್ದು, ನೀರು ಸುತ್ತುವರೆದಿದ್ದು ಮುಳುಗುವ ಹಂತದಲ್ಲಿದ್ದು ಸುಮಾರು 38 ಕುಟುಂಬಗಳು ಮತ್ತು 123 ದನಕರುಗಳು ಇವೆ. ಅದರಲ್ಲಿ 7 ಕುಟುಂಬಗಳು ಮತ್ತು 37 ದನಕರುಗಳನ್ನು ಸುರಕ್ಷಿತವಾದಂತಹ ಸ್ಥಳಕ್ಕೆ ಸ್ಥಳಾಂತರಿಸಿದ್ದು, ಇನ್ನೂ ಹಲವು ಕುಟುಂಬಗಳು ಪಶುಗಳ ಆಹಾರ ಮೇವಿನ ಸಲುವಾಗಿ ಬರಲು ಹಿಂದೇಟು ಹಾಕಿ ಅಲ್ಲೇ ನೆಲೆಯನ್ನು ನಿಂತಿದ್ದಾರೆ. ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಂತಹ ಅಧಿಕಾರಿಗಳು ನೋಡಲ್ ಅಧಿಕಾರಿ ಸಿದ್ದಗಿರಿ ನ್ಯಾಮಗೌಡ್, ಕಂದಾಯ ನಿರೀಕ್ಷಕರಾದಂತಹ ಮಂಜು ದೊಡ್ಡಮನಿ, ಗ್ರಾಮ ಲೆಕ್ಕಾಧಿಕಾರಿಯಾದಂತಹ ಗಿರೀಶ್ ಬಾಡ್ಗಿ, ಪಶು ವೈದ್ಯಾಧಿಕಾರಿಯಾದಂತಹ ಯಲ್ಲಪ್ಪ ಅಥಣಿ, ಪಶು ವೈದ್ಯಕೀಯ ಪರೀಕ್ಷಕರಾದಂತಹ ಈಶ್ವರ್ ಅಸ್ಕಿ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತ್ ಕರ್ನಕೋಟೆ, ಕಾರ್ಯದರ್ಶಿ ಶ್ರೀಶೈಲ್ ಹಳ್ಳಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಇದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನೀರು ಬರ್ಲಿಕ್ಕಲ್ಲ, ನಾ ಬಂದಿಲ್ಲ ಅವ್ರಿಗಿಂತ ನಾವೊಂದು ಫೂಟ್ ಬಿಟ್ಟೆ.
ಈ ಕಡೆ ಹೋಗ್ತೀವಿ ನಾವು. ಮತ್ತೆ ಇನ್ನೂ ನಮ್ಗೆ ಅನುಕೂಲ ಐತಿ ಹೋಗ್ಲಕ್ಕೆ. ನಮ್ಗೆ ಅಲ್ಲಿ ಬೋಟ ರೀ.
ನೋಡ್ರಲ್ಲ, ಇದೇ ಬಂದೈತ್ರಿ ನಾ ನೋಡ್ರಿ. ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ರಿ, ತಯಾರಾಗ್ಬಿಡ್ರಿ.
ಎಲ್ಲ ಈಗ ಐತಿಲ್ಲ, ಹೋಗ್ಬೇಕು ಈಗ ಆ ಕಡೆ ಎಲ್ಲಮ್ಮ. ನೀರು ಭಾಳ ಬರಕತ್ತೈತಲ್ಲ, ಅದಕ್ಕೆ ಆ ಕಡೆ ಹೋಗ್ಬೇಕು. ಎಷ್ಟು ಎಕರೆ ಐತಮ್ಮ ಇಲ್ಲಿ? ಆಚೆ ಕಡೆ ಐತಿ. ಮಳೆಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಮುತ್ತೂರು ಏನು ಗಡ್ಡಿಯ ಪ್ರದೇಶದಲ್ಲಿ ಏನು ನಮ್ಮ ಮುತ್ತೂರಿನ ಭಾಗದ ರೈತರು ವಾಸರಾಗಿದ್ದರು. ಇಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈಗ ಆಲ್ಮಟ್ಟಿಯಿಂದ 2,50,000 ಕ್ಯೂಸೆಕ್ಸ್, 50,000 ಕ್ಯೂಸೆಕ್ಸ್ ನೀರನ್ನು ಹರಿಬಿಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹಿಪ್ಪರಿಗಿಯಿಂದ 2,50,000, 25,000 ಕ್ಯೂಸೆಕ್ಸ್ ನೀರು ಹರಿ ಬರ್ತಾ ಇದೆ. ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇಲ್ಲಿರ್ತಕ್ಕಂತಹ ಸುಮಾರು 25 ಕುಟುಂಬಗಳು ವಾಸದಾವ. ನೀರಿನ ಪ್ರಮಾಣ ಹೆಚ್ಚಾಗಿರೋ ಪ್ರದೇಶದಲ್ಲಿ ಇರ್ತಕ್ಕಂತಹ 7 ಕುಟುಂಬದ 36 ಸದಸ್ಯರನ್ನು ಜೊತೆಗೆ 38 ಜಾನುವಾರುಗಳನ್ನು ಸುರಕ್ಷಿತವಾಗಿ ನಾವು ಮುತ್ತೂರು ಗ್ರಾಮಕ್ಕೆ ಸ್ಥಳಾಂತರವನ್ನು ಮಾಡಿದ್ದೇವೆ. ಮುಂದುವರೆದು ಈಗ ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳು ನ್ಯಾಮಗೌಡರವರು, ಜೊತೆಗೆ ನಮ್ಮ ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮ VARIs ಎಲ್ಲರೂ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವರೆಲ್ಲರೂ ಕೂಡ ಅತ್ಯಂತ ಸುರಕ್ಷಿತವಾಗಿ ಜನ ಮತ್ತು ಜಾನುವಾರುಗಳನ್ನು ಇಲ್ಲಿ ಶಿಫ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂಥ ಯಾರೋ ಜನರು ಕೂಡ ಭಯಭೀತರಾಗೋದು ಅವಶ್ಯಕತೆ ಇಲ್ಲ. ನೀರಿನ ಪ್ರಮಾಣ ಹೆಚ್ಚಾದಂತೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರನ್ನು ನಾವು ರೈತರನ್ನ ಸುರಕ್ಷಿತವಾದ ಸ್ಥಳಗಳಿಗೆ ಅವ್ರನ್ನ ಸ್ಥಳಾಂತರ ಮಾಡ್ತೇವೆ. ನೀರಿನ ಪ್ರಮಾಣ ಇನ್ನು ನಾಳೆಯಿಂದ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಯಾರೂ ರೈತರು ಭಯಭೀತರಾಗುವ ಅವಶ್ಯಕತೆ ಇರೋದು. ಇಲ್ಲಿರ್ತಕ್ಕಂಥ ರೈತರ ಕೆಲವೊಂದಷ್ಟು ಮನೆಗಳು ಕೂಡ ಅಲ್ಲಿ ಆ ಭಾಗದಲ್ಲಿ ಇದಾವ, ಕೆಲವೊಂದಷ್ಟು ಜಮೀನುಗಳು ಕೂಡ ಇದಾವ. ಅಲ್ಲಿ ರೈತರ ಬೇಡಿಕೆ ಮತ್ತು ಅವಶ್ಯಕತೆಗಳ ಅನುಗುಣವಾಗಿ ಅವ್ರಿಗೇನು ಪೂರೈಸಬೇಕು ಅನ್ನೋದನ್ನು ನಾವು ಪರಿಶೀಲನೆ ಮಾಡಿ, ನಮ್ಮ ತಂಡದೊಂದಿಗೆ ಪರಿಶೀಲನೆ ಮಾಡಿ ಅದನ್ನು ಪೂರೈಸುವ ವ್ಯವಸ್ಥೆನ ಮಾಡ್ತೀವಿ.